Audio Jungle. Audio Jungle.
ಹೇಳಿ ಮೇಡಮ್, ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಹಾಸ್ಪಿಟಲ್ ಹೆಸರು ಶ್ರೀ ಹಾಸ್ಪಿಟಲ್ ಅಂತ. ಅದು ಓಲ್ಡ್ ಜೇವರ್ಗಿ ರೋಡ್, ಈಸಿ ಬೈ ಹತ್ರ ಬರುತ್ತೆ. We are opening Shree Hospital on thirty first evening. ಎಲ್ಲರಿಗೂ ಸ್ವಾಗತ ಕೋರ್ತೀವಿ ಅದಕ್ಕೋಸ್ಕರ. And this is multi speciality hospital. We have all the facilities under one roof. It includes N I C U, P I C U, adult I C U. Under orthopedics department we have trauma care, and then replacement surgeries also happen. All varieties of surgeries are available, including laparoscopic surgeries, emergency medicine, and twenty-four bar seven critical care unit will be available. So make the best use of services at affordable prices. Thank you.
So ಈ ಸಾಕಷ್ಟು ಹಾಸ್ಪಿಟಲ್ಗಳು ಓಪನ್ ಆಗ್ತಾ ಇದೆ. ಸೊ ನೀವು ನೀವು ಏನೋ ವಿಭಿನ್ನವಾಗಿ ಏನು ಮಾಡ್ತಾ ಇದ್ದೀರಿ?
ನಮ್ಮದು ವಿಭಿನ್ನ ಏನು ಅಂತ ಅಂದರೆ, ಹೈ ರಿಸ್ಕ್ ಪ್ರೆಗ್ನೆನ್ಸಿ. ನಾನು ಆಬ್ಸ್ಟೆಟ್ರಿಷಿಯನ್ ಆಗಿರೋದಕ್ಕೋಸ್ಕರ ನಮ್ಮ ಹತ್ರ team of five gynecologist who are very well experienced and advance technology ಎಲ್ಲ ಉಪಯೋಗಿಸಿ ನಾವು ಎಲ್ಲ ಥರದ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಮ್ಯಾನೇಜ್ಮೆಂಟ್ ಮಾಡ್ತೀವಿ. And we have I C U backup facility for high risk pregnancy. Adult I C U ಇರೋದ್ರಿಂದ ನಾವು ಯಾವುದೇ ಥರದ ಹೈ ರಿಸ್ಕ್ ಪ್ರೆಗ್ನೆನ್ಸಿ ಬಂದರೆ ಬೇರೆ ಕಡೆ ರೆಫರ್ ಮಾಡೋದು ಬೇಕಾಗೋದಿಲ್ಲ. ಎಲ್ಲ ನಾವು ನಮ್ಮ ಹತ್ರನೇ, ನಮ್ಮ ಶ್ರೀ ಹಾಸ್ಪಿಟ್ಲಲ್ಲೇ we can give facilities. ಅದಲ್ದಿರ pregnancy related preterm ಆಗಲಿ ಅಥವಾ low birth weight and other congenital anomalies, ಏನೇ ವಿಧದ neonate related problems and pediatric surgeries, everything can be dealt in dealt at our hospital. N I C U ತುಂಬ ಸ್ಟ್ರಾಂಗ್ ಇದೆ. Team of pediatricians are available for twenty four bar seven.
ಯಾರು ಗೆಸ್ಟ್ ಯಾರು ಬರ್ತಾ ಇದ್ದಾರೆ?
ಗೆಸ್ಟ್ ನಮ್ಮ ಹತ್ರ ಚೀಫ್ ಗೆಸ್ಟ್ ಪ್ರಿಯಾಂಕ್ ಖರ್ಗೆ ಅವ್ರು ಬರ್ತಾ ಇದ್ದಾರೆ. ಅದಲ್ದಿರ ತುಂಬ ಜನ ಚೀಫ್ ಗೆಸ್ಟ್ ಇದ್ದಾರೆ.
ಸರಿ.
ನಮಸ್ಕಾರ, ನಾನು ನಾನು ಡಾಕ್ಟರ್ ಸಚಿನ್ ಅಂತ, ಚೇರ್ಮನ್, ಶ್ರೀ ಹಾಸ್ಪಿಟಲ್. ತರ್ಟಿ ಫಸ್ಟ್ ಬರುವ ತರ್ಟಿ ಫಸ್ಟ್ ಅಕ್ಟೋಬರ್ ಫ್ರೈಡೆ ಸಾಯಂಕಾಲ ಫೈವ್ ಥರ್ಟಿ ಓಪನಿಂಗ್ ಸೆರೆಮನಿ ಇದೆ. ಆ, ಸನ್ಮಾನ್ಯರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಸರ್ ಅವರು ಓಪನಿಂಗ್ ಸೆರೆಮನಿಗೆ ಬರ್ತಿದ್ದಾರೆ. ತಾವೆಲ್ಲ ಆಗಮಿಸಿ ಆಶೀರ್ವದಿಸಬೇಕಂತ ವಿನಂತಿ.